ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಇಂದಿನ ಅಧ್ಯಾತ್ಮ ಯುವರಂಜನೆಯಲ್ಲಿ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ನಾವು ಸಮಾಜದಲ್ಲಿ ಒಬ್ಬರಾಗಿದ್ದೇವೆ. ಅಂದರೆ ಸಮಾಜಕ್ಕೆ, ಅದರಲ್ಲೂ ಬಂಧು ಬಾಂಧವರೊಂದಿಗೆ ಹೊಂದಿಕೊಂಡಿರಬೇಕಾಗಿ ಇರಬೇಕಾದದ್ದು ನಮ್ಮ ಅನಿವಾರ್ಯ ಸ್ಥಿತಿ. ಈ ಸಿರಿತನ ಬಡತನ ಮುಖ್ಯ ಅಲ್ಲ, ನಮ್ಮ ನಡೆನುಡಿಗಳು ಮುಖ್ಯ. ಸುಖ ದುಃಖ, ಲಾಭ ಲಾಭ, ಜಯಾಪಜಯಗಳು ಬದುಕಿನ ಅಂಗಗಳಾಗಿ ಆಗಿದ್ದಾವೆ. ಇವುಗಳಿಂದ ಹೊರಬರಬೇಕಾದರೆ ನಮಗೆ ಸಮತ್ವದ ಸಿದ್ಧಿ ಬೇಕು. ಸಿರಿತನಕ್ಕೂ ಅಹಂಕಾರಕ್ಕೂ ಬಹಳ ನಂಟಿದೆ. ಅದೇ ಗಂಟಾಗುವುದು. ಅದು ಕಗ್ ಕಗ್ಗಂಟಾಗದ ಹಾಗೆ ಅದು ಕಗ್ಗಂಟಾಗದ ಹಾಗೆ ಬಿಡಿಸುವುದರಲ್ಲಿದೆ ನಮ್ಮ ಜಾಣತನ. ಈ ಅಹಂಕಾರಕ್ಕೆ ಅನೇಕ ಮುಖಗಳಿವೆ. ಸಂಪತ್ತು, ಜ್ಞಾನ, ಜಾತಿ, ಅಂತಸ್ತು, ರೂಪ, ವಯಸ್ಸು, ವಂಶ, ಗೌರವ, ಹೀಗೆ ಅನೇಕ ಕಾರಣಗಳು. ಇದರಲ್ಲಿ ಒಂದಿದ್ದರೂ ಸಾಕು, ಅಹಂಕಾರ ಹೆಚ್ಚಾಗಿಬಿಡತ್ತೆ. ಜೊತೆಗೆ ಸ್ವಾರ್ಥ ಪ್ರತಿಷ್ಠೆಗಳು ಅಂಟಿಕೊಂಡು ಬಿಟ್ಟಿದ್ದಾವೆ. ಇದರಿಂದ ನಮ್ಮ ಸಮಾನರು ಯಾರು ಎಂಬ ಅಹಂಕಾರ ಖಂಡಿತವಾಗಿಯೂ ಒಕ್ಕರಿಸದೇ ಇರುವುದಿಲ್ಲ. ಈ ಸಂಪತ್ತುಳ್ಳಂತಹ ಅನೇಕ ಸಿರಿವಂತರು ತಮ್ಮದೇ ಸರಿ ಎನ್ನುವುದಲ್ಲದೆ ಅವರಿಗೆ ಆಸೆಗಳು ತುಂಬ. ಎಲ್ಲರೂ ತಮಗೇ ಜಯ ಅನ್ನಬೇಕು, ಹೊಗಳಬೇಕು, ತಮ್ಮನ್ನು ಗೌರವಿಸಬೇಕು, ಹಿಂಬಾಲಿಸಿ ಸೇವಕರಂತೆ ಇರಬೇಕು. ಹೀಗಿದ್ದು ಅವರು ಮೆರಿತಾ ಇರ್ತಾರೆ. ಇದರಿಂದ ಅವರ ನಡೆ ಮತ್ತು ನುಡಿಗಳು ವಶ ತಪ್ಪುವಂಥದ್ದು ಸಹಜ. ಈ ದುರಹಂಕಾರಗಳಿಗೆ ಜನ ವಿರುದ್ಧವಾದರೆ ಅವರನ್ನು ಅವರು ಕೂಪಕ್ಕೆ ತಳ್ಳಲು ಸಿದ್ಧರಿರ್ತಾರೆ. ಇಂತಹ ಈ ದೋಷಗಳು ವಿದ್ವಾಂಸರನ್ನು ಕೂಡ ಬಿಡುವುದಿಲ್ಲ. ಭಗವಂತನ ಹಿಂದಿನ ಜನ್ಮಗಳ ಸುಕೃತದಿಂದ ಇವತ್ತು ಸಿರಿತನ, ಪಾಂಡಿತ್ಯ, ಗೌರವಾದಿಗಳು ಇರಬಹುದು. ನಮ್ಮ ನಮ್ಮ ಪೂರ್ವ ಜನ್ಮಾನುಸಾರವಾಗಿ ಪರಮಾತ್ಮ ಇವುಗಳನ್ನು ನಮಗೆ ಕರುಣಿಸ್ತಾನೆ. ಆದರೆ ಇವುಗಳು ದುರಹಂಕಾರಕ್ಕೆ ವಸ್ತುಗಳು ಆಗಬಾರದು. ನಾನು ನನ್ನದೆಂಬ ಅಹಂಕಾರ ಮಮಕಾರಗಳಿಗೆ ಮನೆಯಾಗದೆ ವಿನಯಾದಿಗಳಿಗೆ, ಉತ್ತಮ ನಡೆನುಡಿಗಳಿಗೆ ಸಾಧನವಾಗಬೇಕು. ಆಗ ಮಾತ್ರ ಪ್ರತಿಯೊಬ್ಬ ಸುಖವಾಗಿರಬಲ್ಲ, ಇತರರನ್ನು ಸುಖವಾಗಿಡಬಲ್ಲ. ವಿದ್ಯೆ, ಸಂಪತ್ತು ಇವುಗಳಿಂದ ಏನು ಮದ ಬರುತ್ತೆ, ಆ ಮದದಿಂದ ಬೀಗಬೇಡಿ ಎಂಬುದಾಗಿ ಹಿರಿಯರು ಎಚ್ಚರಿಸ್ತಾ ಇದ್ದಾರೆ. ಇಂಥವರ ಹಿತನುಡಿ, ವಿಹಿತ ಆಚರಣೆಗಳೇ ನಮಗೆ ಜೀವನದಲ್ಲಿ ತಾರಕ ಹೊರತು ದುರಹಂಕಾರ ಅಲ್ಲ.
ಈ ರೀತಿಯಾಗಿ ಜೀವನದ ಸೂತ್ರ ಪ್ರಾಯವಾಗಿರ್ತಕ್ಕಂಥ ಮಾತುಗಳನ್ನು ಆಡಿ ಬಾಳಿಗೆ ಬೆಳಕನ್ನು ಕೊಟ್ಟವರು ಪುರಂದರದಾಸರು. ಅವ್ರು ಹೇಳ್ತಾರೆ, ದೊರೆತನವು ಬಂದಾಗ ಕೆಟ್ಟು ನುಡಿಯಲಿ ಬೇಡ, ಸಿರಿ ಬಂದ ಕಾಲಕ್ಕೆ ಮೆರೆಯಬೇಡ ಅಂತ. ಧನ್ಯವಾದಗಳು.